ನಮಸ್ಕಾರ ಎಲ್ಲರಿಗೂ. ನಾವೀಗ ಲಾಗ್ ಶುರು ಮಾಡಾಕತ್ತೀವಿ. ಬರೀ ಊಟ ಮಾಡೋಣಂತ ತಂಗು ರೊಟ್ಟಿ ಬದ್ನಿಕಾಯಿ ಪಲ್ಯ ಊಟ ಮಾಡಾಕತ್ತೀನಿ.
ಹಾಕು ಹಾಕು ಪಟಕ್ನ.
ತಲೆಗೆ ಮೆಹಂದಿ ಹಾಕೊಂಡೇನಿ.
ತೆಗ್ದು ಹಾಕು.
ಪ್ಯಾಕಿಂಗ್ ಎಲ್ಲ ಮಾಡ್ಬೇಕಾ. ಈಗ ನಿನ್ನೆ ಲೋಕಾಪುರಕ್ಕೆ ಹೋಗಿ ವಾಪಸ್ ಬಂದೀವಿ. ಇವತ್ತು ನಮ್ಮ ಮನೆಯವರು ಮತ್ತು ನಮ್ಮ ಎಲ್ಲಪ್ಪ ರಾಮದುರ್ಗ ಹೋಗ್ಕಾರ, ಹೋಗಿ ಪೋಸ್ಟ್ ಮಾಡಿಬಿಡ್ತಾರ. ಮತ್ತೊಂದಿಷ್ಟು ಎಷ್ಟಂದ್ರೆ ಮತ್ತೊಂದು 5 ಸೀರೆ ಸೇಲ್ ಅದು ಇವತ್ತು. ಅವನಷ್ಟು ನಮ್ಮ ದೇವಿ ಪ್ಯಾಕಿಂಗ್ ಮಾಡಾಕತ್ತಾಳ. ಇವು ನಾವು ಟ್ರಿಪ್ ಹೋಗಕ್ಕೆ ಅರ್ಬಿ ತೆಗೆದಿಟ್ಟೇನು ಹಂಗೆ ನಿನ್ನೆ ಪ್ಯಾಕಿಂಗ್ ಮಾಡ್ಬೇಕು. ಸದ್ಯಕ್ಕೆ ಇಷ್ಟ ಅದಾವ. ಇನ್ನೊಂದಿಷ್ಟು ಮತ್ತು ಹೊಸ ಹೊಸ ಕಲೆಕ್ಷನ್ ಎಲ್ಲ ತರ್ಸಾಕತ್ತೇನಿ. ನಾನು ಊರಿಗೆ ಹೋಗಿ ಬಂದಿಂದ ತರ್ಸಿದ್ರಾತಂತೇಳಿ ಬಿಟ್ಟೇವಿ. ಇವತ್ತಿನ ಲಾಗ ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಮುಚ್ಚಿದೆ ನೋಡುವ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾವು ಮತ್ತೆ ಆಮೇಲೆ ಸಿಗ್ತೇವೆ ರೀ. ನಮ್ದಟ್ಟು ಪ್ಯಾಕಿಂಗ್ ಮಾಡೋ ಮುಂದೆ ಗರ ಗರ ಹೊಟ್ಟೆ ಹಸ್ದು ಬಿಟ್ಟೈತಿ. ತಲೆ ಮೆಹಂದಿ ಹಾಕೊಂಡೇನಿ, ಅದು ತಲೆ ನುಸಾಗತೈತಿ ನೋಡ್ರಿ.
ಈಗ ಯಾರಿಗೋ 2 ದಿನದಾಗ ಬೇಕಂದ್ರಲ್ಲ ಅವ್ರಿಗೆ ಹಾಕಿ ಹೇಳಿದಿನ.
ಅಲ್ಲಿ ಹೇಳಿ ಇದ್ರೊಳಗೆ ಒಳಗೆ ಪ್ಲಾಸ್ಟಿಕ್ ಕವರ್ ಐತಿಲ್ವಾ?
ಹ್ಞೂ, ತಳಗಿಡ್ದು ಎತ್ತಿಬೇಕಪ್ಪ.
ನೀನೇ ತಗೋ, ಆ ಹುಡುಗ ತಂದು ಕೊಡು.
ನೀನು ನಿನ್ನಂಗೆ ಇರೋದಿಲ್ಲ ಎಲ್ಲಾರು ನಿಗಲ್ಗೇಡಿಗಳು.
ಅಯ್ಯೋ, ನೀ ನೀಗಿಸು ನೀಗಿಸ್ಪ, ನಾವು ನೇಗಿಲು ಗಿಡಿಗಳದು.
ಹಾಂ, ಗೊತ್ತಾಕತಿ. ಸ್ಕೂಟಿ ತಂದು ಕೊಡ್ತೀನಿ, ಸಾಲ ಆಗಲಿ ನನಗೆ. ಅವಾಗ ಮಾಡ್ಕೊಳಕತ್ತೆ ಗೊತ್ತಾಕತಿ.
ನಾಳೆ ದೇವಿ ಮಾತು ನೆನಪಿಟ್ಟುಕೊರ್ರಿ ಇದನ್ನ ಎಲ್ಲರೂ.
ಹ್ಞೂ,
ನನ್ ಗಂಡ ಸ್ಕೂಟಿ ತಂದು ಕೊಡ್ತಾನಂತ ನೆನಪು.
ನೆನ್ಪಿಟ್ಕೊ ಅಂದ್ರೆ
ನಾವು 1 ರೂಪಾಯಿ ಹಾಕೋದಿಲ್ಲ.
ನೀವು ಒಟ್ಟ ಬಂದದ್ದು ನನಗೆ ಫೋನ್ಪೇ ಮಾಡೋದು ಒಂದ ಕಲಿ.
ಹ್ಮ್
ಅದನ್ನ ಸ್ಕೂಟಿ ನಾಳೆ ಈಕಿ ಗಂಡ ಮನೆಗೆ ಕೊಟ್ಟು ಕಳಿಸ್ಬಿಡು ಹೋಗ್ಬೇಕಾರೆ.
ಆಯ್ತು, ಹೋಗಿ ಬರ್ತಾರಪ್ಪ.
ರಾಮದುರ್ಗಕ್ಕೆ ಹೋಗಬೇಕು ನೋಡ ನಾವು.
ಇನ್ನು ಕೊಡ.
ಇದು ಎಲ್ಲಿಗೆ ಐತಿ ಇದು? ಎಲ್ಲಿಗೆ ಹೋಯ್ದ?
ನನಗೇನು ಗೊತ್ತಿಲ್ಲಪ್ಪ.
ನಿನಗೆ ಗಾಂವಕತ್ತ ತಗೋ ಹಂಗಾರೆ, ನಾ ಇನ್ನೂ ಮುಂದಕ್ಕೆ ಸರಿ.
ಗಾಂವ್ ನೋಡಿ ಎಲ್ಲಪ್ಪಗ.
ನೋಡು, ಇದ್ಯಾಕೆ ಹಿಂಗಾತು?
ಬಿಡು.
ಚೌಕಿಗೆ ಇಟ್ಕೋ ಇದನ್ನ. ಹ್ಞೂ, ಹಾಂ, ಗಾವತ್ತ ಬಿಡ್ಲಿ. ರಾಮದುರ್ಗಲ್ಲ ಲೋಕಾಪುರಕ್ಕೆ ಹೋಗೋಣ.
ನಿನ್ನೆ ಎರಡು ಸೀರೆ ತಟ್ಟು ರೊಕ್ಕ ಕೊಡೋದೈತವ್ರಿಗೆ, ಅದನ್ನ ಅದನ್ನ ಕೊಡು, ಇಷ್ಟು ಹಾಕ್ದಂಗೆ.
ಬಾಕಿ
ನಿನ್ನೆ ಚಟಿ ಇಸ್ಕೊಂಬ, ಉತ್ತರ ಪ್ರದೇಶ ಒಂದ, ಸಂಕೇಶ್ವರ ಒಂದ.
ಹಿಂಗೈತೆ ನೋಡ್ರಿ ನಮ್ದು. ಒಂದು ಕೆಲ್ಸಕ್ಕಾಗಿ ಇಬ್ರು ಹೋಗ್ಬೇಕಾ. ಸೀರೆ ವ್ಯಾಪಾರ ಅಂತಂದ್ರೆ ಕೆಲವ್ರು ಏನು ಅನ್ಕೊಂಡಾರ ಅಂದ್ರೆ ಕಡಿಮೆ ರೇಟಲ್ಲಿ ತೊಗೊಂಬಂದು ಜಾಸ್ತಿ ಮಾರ್ತಾರಂತ ಹೇಳಿ. ಹಂಗಿರಂಗಿಲ್ಲ ರೀ, ಕ್ವಾಲಿಟಿನ ಮೇಂಟೈನ್ ಮಾಡೋರ. ಕಡಿಮೆ ರೇಟಲ್ಲಿ ಯಾವ ಸೀರೆ ಸಿಗಂಗಿಲ್ಲ. ಈಗ ಒಂದು ಕೆಲ್ಸಕ್ಕಾಗಿ ಇಬ್ರು ಹೋಗ್ಬೇಕಾ, ಅದು ಎಷ್ಟಂದ್ರೆ 30 ಕಿಲೋಮೀಟ್ರ್ ಹೋಗ್ಬೇಕು ನಾವು ಅವನ್ನ ಕಳ್ಸಾಕ. ಇಲ್ಲಿ ನಮ್ಗೆ ಯಾವ ವ್ಯವಸ್ಥೆನೂ ಇಲ್ಲ ಸರಿಯಾದ.
ಮಮ್ಮಿ, ಜೇನು ಬಿಡ್ಸೋಣ?
ಹ್ಞೂ.
ಹಾಂ, ಬಿಡಿಸೋಣ ಮಮ್ಮಿ.
ಅದು ಸ್ಮೆಲ್ ಕರಿ ನಾ ಗರ ತಿನ್ನೋ.
ಆಹಾ.
ನಾನೀಗ ಅರ್ಬಿ ಇಸ್ತ್ರಿ ಮಾಡಾಕತ್ತೀನಿ ನೋಡ್ರಿ. ಟ್ರಿಪ್ಗೆ ಹೋಗೋದು ಸಡನ್ಲಿ ಪ್ಲ್ಯಾನ್ ಆಯ್ತು, ಹಾಗಾಗಿ ಹಳೆ ಅರ್ಬಿನ ಹೊಸ ಮಾಡ್ಕೊಂಡು ಹೊಂಟೇವಿ. ಇದು ರೀ ಬುದ್ಧಿವಂತರ ಲಕ್ಷಣ. ಒಂದ್ಸಲ ಹಾಕ್ಕೊಂಡೈತಿ, ಇನ್ನೊಂದ್ಸಲ ಹಾಕೊಂಡು ಡೈಲಿ ವೇರ್ ಮಾಡಿಬಿಡೋದ್ರಿ. ನಮಗಿಲ್ಲೇ ಹಿಂಗೆ ಜೀನ್ಸ್ ಮ್ಯಾಗಿನಿವ ನಮ್ಗಿಲ್ಲಿ ಬೇಕಾದಂಥ ಸಿಗಂಗಿಲ್ಲ ಜೀನ್ಸ್ ಮ್ಯಾಗಿನು. ಏನಿದ್ರು ಆನ್ಲೈನ್ ಆನ್ಲೈನ್ ಆನ್ಲೈನಲ್ಲೇ. ಇಲ್ಲೆಲ್ಲಿ ಸಿಗ್ತಾವ? ಸಿಗಂಗೆ ಲೋಕಲ್ ಶಾಪ್ನ್ಯಾಗ ನಮಗೆ. ಅದಕ್ಕೆ ಇವನ್ನ ಹೊಸ ಮಾಡ್ಕೊಂಡು ಹೋಗೋದು ನೋಡ್ರಿ. ಇಷ್ಟೇ ರೀ, ಸಿಂಪಲ್, ಏನಿಲ್ಲ. ಈಗ ಇವನ್ನ ಇಸ್ತ್ರಿ ಮಾಡಬೇಕು, ಇಸ್ತ್ರಿ ಮಾಡಿ ಪ್ಯಾಕಿಂಗ್ ಮಾಡಬೇಕು. ಒಂದಿಷ್ಟು ಸೀರೆ, ಒಂದಿಷ್ಟು ಜೀನ್ಸು, ಟಾಪು ತಗೊಂಡ ಹೋಗೋದು ನೋಡ್ರಿ. ಕಾರ್ ತೊಗೊಂಡು ಹೋಗ್ತೀವಲ್ಲ, ಹಂಗಾಗಿ ಎಕ್ಸ್ಟ್ರಾ ಅರ್ಬಿ ಇಟ್ಕೊಂಡು ಹೋಗೋದು ಕಾರಲ್ಲಿ. ನಂದು ಯೂಟ್ಯೂಬ್ ವಿಡಿಯೋನ ಅಪ್ಲೋಡ್ ಆಗಲ್ತು ನೋಡ್ರಿ ಎರಡು ಸಲ. ಯಾಕೇನೋ ಅದು ವಿಡಿಯೋ 38 ನಿಮಿಷದ್ದು ಐತಿ. ಏನಂತಾರಪ್ಪ, ಅದಕ್ಕೆ ಕ್ಯಾನ್ಸಲ್ ಆಗತೈತಿ. ಎರಡು ಸಲ ಅದು ಕ್ಯಾನ್ಸಲ್ ಆಗತ್ತೆ. ಈಗ ಮೂರನೇ ಸಲ ದೇವ್ರ ಪುಣ್ಯಲ್ಲಿ ಅಪ್ಲೋಡ್ ಆಗ್ಲಪ್ಪ ದೇವ್ರೇ ಅಂತ ಕೇಳ್ಕೊಂಬಂದೇನಿ. ನೋಡೋಣಂತ್ರಿ. ಟೈಮ್ ಈಗ 3 ಆತೇನೋ.
3:30 ಆಯ್ತವ.
ಇನ್ನು ಯಾವಾಗ ಏನೋ ರೀ ನಮ್ಮ ವಿಡಿಯೋ ಅಪ್ಲೋಡ್ ಆಗಿ ನೀವು ನೋಡಿ, ನೀವು ಸಪೋರ್ಟ್ ಮಾಡಿ ಹೊಗಳೋದು. ಹಿಂಗೈತೆ ನೋಡ್ರಿ ಸದ್ಯಕ್ಕೆ. ತಲೆನೋವು ಸಾಕತೈತಿ, ಕಣ್ಣು ಮುಚ್ಚಾಕತ್ತಾವು ಇಷ್ಟೊತ್ತನ ಫೋನ್ ಯೂಸ್ ಮಾಡಿ ಮಾಡಿ ಮಾಡಿ. ನಂಗೆ ಟೆನ್ಷನ್ ಏನಂತಂದ್ರೆ ಇದು ವಿಡಿಯೋ ಅಪ್ಲೋಡ್ ಆಗಲ್ತದ ಟೆನ್ಷನ್ ರೀ. ಅದ ಭಾಳ ಟೆನ್ಷನ್ ಆಗತೈತಿ. ಕರೆಕ್ಟ್ ಟೈಮಿಗೆ ವಿಡಿಯೋ ಅಪ್ಲೋಡ್ ಆತಂದ್ರೆ ಏನು ಚಿಂತಿರಂಗಿಲ್ಲ. ನೀನು ರಾತ್ರಿನ ಅಪ್ಲೋಡ್ ಇಟ್ಟೇನ್ರಿ, ನಂಬ್ತಿರಲಿಲ್ಲ ಗೊತ್ತಿಲ್ಲ. ಎಡಿಟಿಂಗ್ ಮಾಡಿ 9 ಗಂಟೆಗೆ ಅಪ್ಲೋಡಿಗೆ ಇಟ್ರೆ ಎರಡು ಸಲ ಕ್ಯಾನ್ಸಲ್ ಆತ. ಈಗ ಮತ್ತೆ ರೀ ಅಪ್ಲೋಡ್ ರೀ ಅಪ್ಲೋಡ್ ಮಾಡಿ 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 ಸಾಕಾತು. ಹಿಂಗೆಲ್ಲ ಇರ್ತೈತಿ ನೋಡ್ರಿ ಹಳ್ಳಿ ಒಳಗೆ. ಏನು ಮಾಡೋದು, ಒಂದು ಸಲ ಬಂದ್ರೆ ನೆಟ್ವರ್ಕ್ ಚಲೋ ಬರ್ತೈತಿ, ಇಲ್ಲ ನೆಟ್ವರ್ಕ್ ಬರೋದೇನೇ ಇಲ್ಲ.
ಮಳೆಗಾಲ ಅಲ್ರಿ, ಈ ಟ್ರಿಪ್ ಹೆಂಗೆ ಮಸ್ತ್ ಆಕೈತೆ ಅಂತ ಅಂದ್ಕೊಂಡೇವಿ. ಮಸ್ತ್ ಮಸ್ತ್ ಎಂಜಾಯ್ ಮಾಡಿ ಬರ್ಬೇಕಂತೇಳಿ ನಿಮ್ಮನ್ನು ಕರ್ಕೊಂಡು ಹೊಕ್ಕೇನಿ. ನೀವು ವಿಡಿಯೋನ ನೋಡಿ ಎಂಜಾಯ್ ಮಾಡಿರಿ. ಯಾವ ಪ್ಲೇಸ್ ಅಂತೇಳಿ ಅವು ಏನಲ್ಲಿ ಹೋದಲ್ಲಿ ವಿಡಿಯೋಸ್ ಬರ್ತಾವಲ್ಲ, ಅವಾಗ ನಿಮ್ಗೆ ಗೊತ್ತಾಗೋದು ನೋಡ್ರಿ. ಅಲ್ಲಿವರೆಗೂ ಸೀಕ್ರೆಟ್, ಹೌದಿಲ್ವಾ?
ಹ್ಞೂ.
ಇಲ್ಲಿ ಏನು ಮಾಡಾಕ್ತಾಳ ನೋಡ್ರಿ ನಮ್ಮ ದೇವಿ. ಇವು ಪ್ಯಾಷನ್ ಫ್ರೂಟ್, ಪ್ಯಾಷನ್ ಫ್ರೂಟ್ ಪಿನ್ ಒಳಗಿನ ಪಲ್ಪ್ ಏನಿರ್ತೈತಲ್ಲ, ಅದನ್ನು ಕಾಟನ್ ಬಟ್ಟೆ ಒಳಗೆ ಹಾಕಿ ಇದನ್ನು ಈಗ ಲೆಮನ್ ಜ್ಯೂಸ್ ನಾವು ಸ್ಟೋರ್ ಮಾಡಿ ಇಡ್ತೇವಲ್ಲ, ಹಂಗೆ ಇದನ್ನು ರಸನೂ ಸ್ಟೋರ್ ಮಾಡಿ ಇಡೋದು. ಕಟ್ ಮಾಡಿ ಕೊಟ್ಟೇನಿ ಅದ ನೋಡ್ರಿ.
ಬುಟ್ಟಿ ಬಟ್ಲ.
ಆಗ ಇನ್ನು ಫ್ರೆಶ್ ಇದ್ದಾಗ ಆಗಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ರಸ ಬರ್ತಾವೆ. ಸ್ವಲ್ಪ ಇದಾಗಿಬಿಟ್ಟಾವ ಅಂದ್ರೆ ಈ ಒಳಗಿನ ರಸಕ್ಕೆ ಏನೂ ಆಗಂಗಿಲ್ಲ. ಇವು ಹೆಂಗೆ ಇರ್ತೈತೆ ಅಂದ್ರೆ ಫುಲ್ ಭಾಳ ಪ್ಲಾಸ್ಟಿಕ್ ಇದ್ದಂಗೆ ಇರ್ತೈತೆ ನೋಡ್ರಿ ಇವೆಲ್ಲ.
ಹ್ಞೂ.
ಪಿಂಕ್ ನೋಡ್ಬೇಕು, ಪಿಂಕ್ ಮುಂದಿನ ಸಲ ಅಕ್ಕ ಅಂತ ಅನಿಸ್ತೈತಿ.
ಎಲ್ಲೈತೆ ಪಿಂಕ್?
ಪಿಂಕಲ್ಲಿ ಹಿಂದೆ ಐತಲ್ಲ, ಒಂದು ಬಳೆ ಐತಲ್ಲ ಪಿಂಕಲ್ಲಿ.
ಮಣಿ ಬೇವಿನ ಗಿಡಕ್ಕೆ ಬೇತ ಅದನ್ನ.
ಹ್ಞೂ, ಅವು ಕಲರ ಪಿಂಕ್ ಅಕ್ಕ, ಅವು ಗುಲಾಬಿ.
ಹೌದಾ?
ನೀ ನೋಡಿಲ್ಲ, ನಿಂಗೆ ಗೊತ್ತಿಲ್ಲ.
ಹ್ಞೂ, ಇವು ಒಂದು ಗೊತ್ತಿಲ್ಲ.
ಒಬ್ರು ಸಿಸ್ಟರ್ ಕೊಟ್ಟು ಕಳ್ಸ್ಯಾರ.
ಇದನ್ನ ಇದೇ ಗಿಡ ಹೋಗಿ ಹೆಚ್ಚಾಗ ಮಮ್ಮಿ ಅನ್ನೆ.
ಇಲ್ಲ, ಅದನ್ನು ಬೆಂಗಳೂರಿಂದ ಕೊಟ್ಟು ಕಳ್ಸ್ಯಾರ ಒಬ್ರು ಸಿಸ್ಟರ್. ಎಷ್ಟಕ್ಕೊಂದು ಬೀಜನ ಕೊಟ್ಟು ಕಳ್ಸ್ಯಾರ ಹಾಕಿದ್ದು ಕೋಳಿ.
ಹ್ಞೂ, ಮತ್ತಿಲ್ಲಿ ಇನ್ನೊಂದಿಷ್ಟು ಅದ ಹಾಕಿಲ್ಲ, ಯಾವ ಯಾವ?
ಅವು ಇವ.
ಗುಂಪು ಹೆಂಗೆ ಅದಾವ?
ಹ್ಞೂ, ಇವ ನಿಮ್ಮ ದೊಡ್ಡಪ್ಪ ಹಾಕ್ಯಾನ. ಪಿಂಕ್ನು ಹಾಕಿದ್ದು ಆ ಕೋಳೆಲ್ಲ ಅದ್ರೊಳಗೆ ಹುಟ್ಟಿದ್ದು ಬ್ಯಾಸಿಗೆ ಆಗಿದ್ದು ಅದು. ಅದೊಂದು ಬಳ್ಳಿ ಆದ್ರೆ ಮತ್ತೆ ರಗಡಕ್ಕ. ಇದು ಪೂರ್ತಿ ಮ್ಯಾಗ ಹೋಗೈತಿ ಇದು, ಹೌದಿಲ್ಲ?
ಮೊದ್ಲು ಎಲ್ಲೇ ಇತ್ತಿದ್ ಬಳ್ಳಿ.
ನನಗಿಲ್ಲೇ ಚಪಾತಿ ಮಾಡೋಕೆ ಹಿಟ್ಟು ನಾದಿಟ್ಟಾಳ.
ಬಳ್ಳಿ ಮೊದ್ಲ ಇದ್ರ ತೆಂಗಿನದಾಗಿತ್ತು.
ಇವು ಹಾಲು. ಇನ್ನೂ ಪ್ಯಾಕಿಂಗ್ ಇಲ್ಲ, ಏನಿಲ್ಲ ನೋಡ್ರಿ.
ಮಮ್ಮಿ, ಮೊದ್ಲು ಬಳ್ಳಿ ಎಲ್ಲಿತ್ತ? ತೆಂಗಿನದಾಗಿತ್ತಿಲ್ಲ.
ನಮ್ದು ಏನೇನೋ ಏನೇನೋ ಉಲ್ಟಂ ಪಲ್ಟೆ ಉಲ್ಟಂ ಪಲ್ಟೆ ಆಗದತಿ. ಯಾವ್ದು ನೆಟ್ಟಗೆ ಆಕೈತೋ ಯಾವ್ದು ಉಲ್ಟಾ ಆಕೈತೋ ಗೊತ್ತಿಲ್ಲ. ಬರೀ ಬಿಸಿ ಬಿಸಿ ಚಪಾತಿ ಮಾಡಾಕತ್ತೀನಿ. ಚಪಾತಿ ಅಂತೂ ಮಸ್ತ್ ಆಗಕತ್ತಾವು ನಮ್ಮ. ಹೆಂಗೆ ಉಬ್ಬಿ ಬರ್ತಾವ ನೋಡ್ರಿ ಚಪಾತಿ. ನಾವು ಉಲ್ಟಾ ಹಾಕ್ಬೇಕಿಲ್ಲ, ಉಲ್ಟಾ ಹಾಕೀನಿ ನಾನು.
ಉಲ್ಟಾ ಹಾಕ್ಬೇಕಿಲ್ಲ, ಉಲ್ಟಾನ. ನಾನೇನು ಹುಣ್ಗಾರ ಉಕ್ಕೊಂಡು
ಹೋಳಿಗೆ ರುಬ್ಬಿ.
ಏನೈತ್ಲ?
ಹೋಳಿಗೆ.
ಹೋಳಿಗೆ ರುಬ್ಕೊಂಡು ಹೋಳಿಗೆ ತೊಗೊಂಡು.
ಹೋಳಿಗೆ ರುಬ್ಬಿ ಹೋಳಿಗೆ ಮಾಡೋದು, ಹೂರ್ಣ ರುಬ್ಬಿ ಹೂರ್ಣ ರುಬ್ಬಿ ಹೋಳಿಗೆ ಮಾಡೋದಲ್ಲ, ಹೋಳಿಗೆ ರುಬ್ಬಿ.
ಹೋಳಿಗೆನ ಬೇಗ ಹೋಳಿಗೆ ಮಾಡೋದು ಒಳ್ಳೆ ವಯಸ್ಸಾತಳ ವಾರ ಮೂರು ಏನಾರ ಮಾತಾಡ್ತಿರ್ತೀವಿ.
ನೀನು ಶೇಂಗಾ ಹೊಡ್ಕೋತ ಕೆಟ್ಟ ನಕ್ ದಡಾಪುರ ಒಳಗೆ ಶಾಂಡ್ಗಿ ಮೈಯಾಕತ್ತ. ಸಾರು ಸಾರು ಕಾಸ್ಕೊತ ಶಾಂಡ್ಗಿ ಮೈಯಾಕತ್ತ ನಮ್ಮ ದಡಾಪ.
ಅಮಿತಿಲ್ಲ. ನಾವೇನು ಮಾಡಾಕತ್ತಿದ್ವಿ?
ಶೇಂಗಾ ಹೊಡಿಯಾಕತ್ತಿದ್ವಿ.
ನಾವು ಶೇಂಗಾ ಹೊಡ್ಯಾಕತ್ತಿದ್ದಿನ ಶುರು ಮಾಡು.
ಶುರುನ ಐತಿ.
ನಂಗೆ ಒಮ್ಮೊಮ್ಮೆ ಪಪ್ಪಿ ಬೊಗಳದಂಗೆ ಕೇಳಿಸ್ತೈತಿ. ಏನಾರು ಸಪ್ಪಳ ಆದ್ರೆ ಅದ ನೆನಪಾಕೈತಿ.
ಹುಟ್ಟಿ ಹೆಂಗೆ ಯಾಕತ್ತೈತಿ ನಮ್ಮ ಮೇಲೆ.
ನಕ್ಕು ಅಂದ್ರೆ ಬೈಸ್ಕೋತೇನೋ ಮನ್ಯಾಗಿನ ಮಂದಿ ಕೈಲಿದ್ದ.
ಹರಿತ ಮೀ.
ನಮ್ಮ ಚಪಾತಿ ಹೋಲ್ ಬಿತ್ತು ನೋಡ್ರಿ ನಡಕ್.
ಹೋಳು.
ಅದೊಂಥರ ಸ್ಪೆಷಲ್ ಚಪಾತಿ ರೀ, ಹಂಗೆ ಯಾರು ಮಾಡಿರಲ್ಲ.
ಮತ್ತು ವಡಾ ಮಾಡ್ತಿರ್ತಾರಲ್ಲ ಅಮ್ಮಿ, ಇಡ್ಲಿ ವಡಾ, ಅವ್ನು ಹೆಂಗೆ ಮಾಡ್ತಾರಮ್ಮಿ?
ಹ್ಞೂ. ಹಂಗೆ ಮಾಡ್ತಾರೆ.
ಅವನು ಮತ್ತು ಹಿಂಗೆ ಹೋಳು ಮಾಡಿ ಮಾಡ್ತಾರೆ.
ಹ್ಞೂ.
ಹ್ಞೂ.
ಅಯ್ಯ, ನಮ್ಮ ಚಪಾತಿ ಹೊತ್ತಿ ನೋಡ್ರಿ.
ಮಾಡಿ ಮೊನ್ನೆ ತಿಂದಿಲ್ಲ ಶಿವಿ ತಮ್ಮಿ ಅದ.
ಎಲ್ಲಿ ಜಾಮೂನಾ?
ಜಾಮೂನ್ ಅಲ್ಲ ಅಮ್ಮಿ, ಇಡ್ಲಿ ವಡಾ.
ಹ್ಞೂ. ಎಲ್ಲಿ ತಿಂದು?
ಅವ್ರು ಚುಚ್ಚಿಗಿರಿಗೆ ಹೋಗಿ ಬರುವಾಗ ಅದು ಯಾವ್ದು ಕಲಾಟಿಗಿನ ತಿಂದಿವಿಲ್ಲ, ನಾಷ್ಟ ಮಾಡಿದ್ವಿ ನಾವು, ಪುರಿ ತಿಂದೀವಿ ನೀ.
ಯಾರು ತಿಂದೀನಿ? ಅಯ್ಯ, ಅಲ್ಲಿ ವಡ ಮೆತ್ತಾಗೈತವ ಅದು.
ಇಡ್ಲಿ ವಡ, ಹಾಂ.
ಹ್ಞೂ, ನಾ ವಡ ಅಷ್ಟು ತಿಂದೇನಿ, ಇಡ್ಲಿ ನಾ ಎಲ್ಲಿ ತಿಂದೇನೆ?
ಅದ ವಡ, ಅದಕ್ಕೆ ಇಡ್ಲಿ ವಡಾನ ಅಂತಾರೆ ಎಲ್ಮಿ, ವಡಾನು ಅಂತಾರೆ ಅಷ್ಟೆ.
ಇಡ್ಲಿ ವಡ ಅಂದ್ರೆ ಇಡ್ಲಿ ಒಂದು ವಡ ಒಂದು ಇತ್ತಂದ್ರೆ ಇಡ್ಲಿ ವಡ ಅಂತಾರೆ.
ಈ ವಡ ಅಷ್ಟೇನ?
ಹ್ಞೂ, ಅದು ವಡ
ಅದನ್ನ ತಿನ್ನಲಿ, ಚಲೋ ಇತ್ತದ.
ಮೆತ್ತಗಿತ್ತು ಅದು, ಏನು ಶಿವಿ ಇತ್ತು ಬಿಡ, ಕ್ರಿಸ್ಪಿಯಾಗಿ ಬರ್ಬೇಕದು.
ಹ್ಞೂ.
ಮ್ಯಾಗ ಕುರುಮ್ ಕುರುಮ್ ಅನ್ಬೇಕು, ಒಳಗೆ ಮೆತ್ತಗಿರ್ಬೇಕಂದ್ರೆ ಇಡ್ಲಿ ವಡ ಅದು. ಇಡ್ಲಿ ವಡ ಅದು ಅದು ಮೆತ್ತಾಗ ಇತ್ತು, ಅನ್ನದ್ದು ಮಾಡಿರ್ತಾರಲ್ಲ ಹಂಗೆ.
ಕೊಬ್ಬರಿ.
ಕಡ್ಲೆ ಹುರ್ದೀನಿ, ಹೊಚ್ಚಿದ್ವಿ ಎಲ್ಲ. ಒಂದು ಫೋನ್ ಬಂದಿತ್ತು, ಫೋನ್ಯಾಗ ಮಾತಾಡ್ಕೊಂತ ಎಲ್ಲ ಒತ್ತಿಸಿಟ್ಟು.
ಇರ್ಲಿ ನೋಡ್ರಿ. ಇದಕ್ಕೆ ಈಗ ಎಣ್ಣೆ ಏನು ಮೀ ಅದು?
ನೀರು.
ನೀರು ಕಡ್ಲಿ ಹುರ್ದಿಲ್ಲ ಅದ್ರಾಗ, ಈಗ ನೀರು ಹೆಂಗೆ ಬಂದವು?
ಹ್ಞೂ, ಕಡ್ಲೆ ಹುರ್ದು ತೊಳ್ದೇನೆ.
ಹೌದಾ?
ಹ್ಞೂ, ಹೊಟ್ಟೆ ಬಿಟ್ಟವು ಎಷ್ಟು ಒಂದು ಕಡ್ಲೆ. ಈಗ ಫೋನ್ ಹಚ್ಬೇಕು.
ಹ್ಞೂ. ನಾ ಹೋಗ್ಬೇಡಾರ್ಗಿತ್ತು ನೋಡಿ ಮಿ, ದಡಾಪ ಫೋನ್ ಹಚ್ತೀನಂತ.
ಎತ್ತಬಾರ್ದಿತ್ತು ನಾವು.
ಹ್ಞೂ.
ಈಗೆಲ್ಲ ಮುಗಿದು ಹೋಗ್ಬಿಟ್ಟೈತಿ, ಅಂದ್ರೆ ಏನೂ ಪ್ರಯೋಜನ ಇಲ್ಲ. ಎತ್ತಿದ್ದು ಆಗೈತಿ, ಹೊಚ್ಚಿದ್ದು ಆಗೈತಿ.
ನಾನೀಗ ಮಸಾಲೆ ಶೇಂಗಾ ಮಾಡ್ಕೊಳಕತ್ತೀನಿ ನೋಡ್ರಿ. ಪೂರ್ತಿ ಕೈ ಎಲ್ಲ ಕಾಣಿಸೋಂಗೆ ಮಾಡ್ಬೇಕು. ಕೆಳಗಿಡಿದ್ರೆ ಏನು ಕಾಣಿಸ್ತೈತಿ ನೋಡಿ. ಮಸಾಲೆ ಶೇಂಗಾ ಮಾಡಿದ್ರೆ ಮೆತ್ತಗಕ್ಕವ, ಕ್ರಿಸ್ಪಿಯಾಗಿ ಬರಂಗಿಲ್ಲ ಅಂತಂತಾರ, ಬಟ್ ಬರ್ತಾವ್ರಿ ಇವು. ಮಾಡೋದ್ರೊಳಗೆ ಇರ್ತೈತಿ.
ಬಟ್ ಬರ್ತಾವ್ರಿ, ನಮಗೆ ಕ್ರಿಸ್ಪಿ ಆಗ್ತಾವ್ರಿ ನಮ್ಮ. ಮಸ್ತ್ ಆಗ್ಯಾವ ನೋಡ್ರಿ. ಹಾಂ ಹಾಂ, ಕ್ರಿಸ್ಪಿ ಆಗ್ಯಾವ.
ಏನಾಗ್ಯಾವ?
ನಮಗ ಗೊತ್ತು ಬಿಡಪ್ಪ.
ಕ್ರಿಸ್ಪಿ.
ಹೊತ್ತಿಸ್ಬಾರ್ದು ಇವನ್ನ. ಪೂರ್ತಿ ಜೋರು ಉರಿ ಒಳಗೆ ಕರೆದ್ವಿ ಅಂದ್ರೆ ನಾವು ಹೊತ್ತವು. ಮಧ್ಯಮ ಉರಿಯೊಳಗೆ ನಾವು ಇವನು ಫ್ರೈ ಮಾಡ್ಕೋಬೇಕು. ನಿಮಗಿಲ್ಲೇ ಕಲರ್ ಹೆಂಗೆ ಕಾಣ್ಸಾಕತ್ತ ಅಂತ ಗೊತ್ತು. ನಾವೇನು ಫುಡ್ ಕಲರ್ ಅತಿ ಏನೂ ಹಾಕಿಲ್ರಿ ನಾವು. ನಮ್ಮ ಮನ್ಯಾಗ ಫುಡ್ ಕಲರ್ ಇಲ್ಲ ಮೊದಲು. ಮತ್ತು ಅದಕ್ಕೆ ರೊಕ್ಕ ಬಡತ್ತವ, ಮಂದಿ ಆರೋಗ್ಯ ಎಲ್ಲಿ ಹಾಳು ಮಾಡ್ಕೊಳ್ಳೋಣ್ರಿ. ಸಾಕ್ಸಿರುವ ಕೈಗೆ ಎಣ್ಣೆ.
ಅದ್ನ್ಯಾಕ ಹಿಡ್ಕೊಂಡಿದ್ನಿ?
ಅದು ಈ ಕಡೆ ಹಿಡ್ಕೊಬೇಕು.
ಕೈಗೆ ಎಣ್ಣೆ ಹತ್ಲತ್ತ.
ಅಯ್ಯೋ ಹೂವು ಕೈಯೋ ಕೈ ಸುಡ್ತು ಅಂತೇಳಿ ಸಿಟ್ಟು ಯಾರ್ದಾರ ಮ್ಯಾಗಿನ ಸಿಟ್ಟು ಹೋದ ಯಾರಿಗ್ಯಾರ ಹಾಕ್ಬೇಕಲ್ಲ.
ಕ್ರಿಸ್ಪಿ ಆಗ್ಯಾವ, ಕ್ರಿಸ್ಪಿ ಆಗ್ಯಾವ.
ಟೈಮ್ ಈಗ 10:30 ಆಗೈತಿ. ಈಗ ಪ್ಯಾಕಿಂಗ್ ಮಾಡಾಕತ್ತೀನಿ ನೋಡ್ರಿ ನಾನು. ಬೆಳಗ್ಗೆ ಮತ್ತೆ 2 ಗಂಟೆಗೆ ಹೇಳ್ಬೇಕು. ಯಾವಾಗ ಹೇಳ್ತೀನೋ, ಹೇಳಲೇಬೇಕು. ಡ್ರೆಸ್ಸು ಸೀರೆ ಎಲ್ಲ ಎಕ್ಸ್ಟ್ರಾನೇ ಇಟ್ಕೊಂಡು ಹೊಂಟೇನಿ, ಬಟ್ ನೋಡೋಣ್ರಿ ಎಷ್ಟು ದಿನ ಏನು ಅಂತ ಪ್ಲ್ಯಾನ್ ಇಲ್ಲ.
ಒಂದು ಮೂರ ಸೀರೆ ಸಾಕು ಅಂತ ಅನಿಸ್ತೈತ್ರಿ. ಸುಮ್ಮನೆ ಮತ್ತು ನನ್ಗೆ ವಜ್ಜೆ. ಇವು ಜಾಸ್ತಿ ಅದು ಅದಕ್ಕೋಸ್ಕರ. ಇವು ಹೋಗುವಾಗ ಹಾಕ್ಕೊಂಡು ಹೋಗುವ. ನಿಮ್ಮ ಟಾಪ್ ಇಟ್ಕೊಂಡ್ಬಿಡ್ಲ ಅಂತ ಇಟ್ಕೊತೀನಿ ರೀ. ಇರಲಿ. ವೈಟ್ ಬ್ಯಾಗ್ ಬೇಕು.
ನಂದು ಪ್ಯಾಕಿಂಗ್ ಲಾಗ್, ಟ್ರಿಪ್ಗೆ ಹೋಗೋ ತಯಾರಿ ಹೆಂಗಿತ್ತು, ಒಂದಿಷ್ಟು ಮಸಾಲೆ ಶೇಂಗಾ ಅನ್ಸ್ ಕಡ್ಲಿ ಮತ್ತು ಉಂಡೆ ಇದ್ದವಲ್ಲ ಉಂಡೆ ಇವನ್ನಷ್ಟ ಇಟ್ಕೊಂಡನಿ. ಇದ್ರೊಳಗೆ ಮುಂಜಾನೆ ನೆನಪು ಆಕೈತಿಲ್ಲ ಗೊತ್ತಿಲ್ಲ. ಸೆಲ್ಫಿ ಸ್ಟಿಕ್ ಒಂದು ಎಲ್ಲೈತೇನೋ, ಸೆಲ್ಫಿ ಸ್ಟಿಕ್ ಹುಡುಕ್ಬೇಕಾ, ಸೆಲ್ಫಿ ಸ್ಟಿಕ್ ಮತ್ತು ಅಲ್ಲಿ ಬಳೆ, ಟೂತ್ಪೇಸ್ಟು ಇಲ್ಲದ ಸ್ವಲ್ಪ ಹೊರಗಡೆ ಹಾಕಿರ್ತೇವಲ್ರಿ, ಲಿಪ್ಸ್ಟಿಕ್ಕು, ಪೌಡರು, ಬಳೆ ಇಷ್ಟು ತೊಗೊಂಡೇನಿ. ಇದನ್ನು ಬಂದು ತೊಗೊಂಡೇನಿ ನೋಡೋಣ್ರಿ. ಇಲ್ಲೇನಾದ್ರೂ ಹೇರ್ ಸ್ಟೈಲ್ ಅದು ಇದು ಮಾಡ್ಕೊಳ್ಳೋದಾದ್ರೆ ಇಷ್ಟು ಸಿಂಪಲ್ ರೀ ನಮ್ದೆಲ್ಲ. ಮುಗೀತಾ ಇವತ್ತಿನ ವ್ಲಾಗ್. ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರ್ತೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಲ್ಲೊಬ್ಬಾಕಿ ಮಕ್ಕೊಂದಾಳು, ಅಲ್ಲೊಬ್ಬ ಮಕ್ಕೊಂಡಾನ. ನಾನು ಪ್ಯಾಕಿಂಗ್ ಮಾಡಾಕತ್ತೇನಿ, ಟೈಮ್ ಒಂದು ಭಾಳ ಆತು. ಇನ್ನೂ ವಿಡಿಯೋ ಎಡಿಟಿಂಗ್ ಮಾಡ್ಕೋಬೇಕು, ಮಾಡ್ಕೋತೀನಿ. ಇಲ್ಲಾಂದ್ರೆ ನಾಳೆ ಆಗಂಗಿಲ್ಲ, ಇಲ್ಲಾಂದ್ರೆ ನಿಮ್ಗೆ ವಿಡಿಯೋ ಹಾಕಕ್ಕೆ ಆಗಂಗಿಲ್ಲ. ಎಡಿಟಿಂಗ್ ಮಾಡ್ಕೋತೀನಿ, ಎಡಿಟಿಂಗ್ ಮಾಡ್ಕೊಂಡು ಆಮ್ಯಾಗ ಮಕ್ಕೋತೇನೆ ರೀ. ಮಕ್ಕೋಬೇಕಾದ್ರೆ 12ಕ್ಕೆ ಈ ಕಡೆ 2 ತಾಸು ಮಲ್ಕೋತೀನಿ. ಮಾತಾಡೋಕೆ ಟೈಮ್ ಇಲ್ರಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ನಾವು ಎಲ್ಲಿ ಹೋಕ್ಕೇವಿ ಎಲ್ಲಿಲ್ಲ ಅಂತ ಹೇಳಿ ಕಂಟಿನ್ಯೂ ವಿಡಿಯೋ ಬರ್ತಿರ್ತಾವ, ನೀವು ನೋಡ್ಕೊತ ಇರಿ. ಡೈಲಿ ನಾನು ಆದಷ್ಟು ವಿಡಿಯೋ ಹಾಕೋಕೆ ಟ್ರೈ ಮಾಡ್ತೇನೆ, ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಆಸೆ ಮತ್ತು ನನ್ನ ಆಸೆನೂ ಕೂಡ ಆಗಿತ್ತದ ಆ ಪ್ಲೇಸಿಗೆ ಹೋಗ್ಬೇಕಂತೇಳಿ. ಕೆಲವ್ರು ಗೆಸ್ ಮಾಡಿದ್ರು ಗೆಸ್ ಮಾಡ್ಬೋದಾ, ಗೆಸ್ ಮಾಡಿ ಕಮೆಂಟ್ ಮಾಡ್ತಿದ್ರೆ ಮಾಡಿರಿ. ನೆಕ್ಸ್ಟ್ ವಿಡಿಯೋದಲ್ಲೇ ನಾನು ನಿಮ್ಗೆ ಹೇಳ್ತೀನಿ ಎಲ್ಲಿ ಹೊಂಟೇವೆ ಅಂತೇಳಿ. ಗುಡ್ ನೈಟ್ ಎಲ್ಲರಿಗೂ.